ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ. ನನ್ನ ಹೆಸರು ಚಂದನ್ ಅಂತ ಹೇಳಿ. ಇವತ್ತಿನ ಪ್ರಮುಖ ಒಂದು ವಿಷಯ ಯಾವುದು ಅಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಾಳೆ ಬೆಳೆಯಲ್ಲಿ ಈಗ ಕಾಣುತ್ತಿರುವಂತಹ ರೋಗ ಲಕ್ಷಣಗಳ ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಡ್ತಾ ಇದ್ದೀನಿ ಮತ್ತೇನೆ. ಅದರಲ್ಲಿ ಮೊದಲನೇದಾಗಿ ಈಗ ಬರ್ತಿರೋಂತ ರೋಗದಲ್ಲಿ ಅತಿ ಹೆಚ್ಚಾಗಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬೆಂಕಿ ರೋಗ, ಅದೇ ರೀತಿಲಿ ಕೆಲವು ಜನಗಳ ಹೇಳೋ ರೀತಿಲಿ ಸಿಗಟೋಕ ರೋಗ ಅಥವಾ ಚುಕ್ಕಿ ರೋಗ, ಎಲೆ ರೋಗ ಅನ್ನೋ ಒಂದು ಲಕ್ಷಣಗಳು ಈಗ ಅತಿ ಹೆಚ್ಚಾಗಿ ಕಾಣ್ತಿದ್ದಾವೆ. ಅದರಲ್ಲಿ ಪ್ರಮುಖವಾಗಿ ನಾವು ಈಗ ಬಾಳೆ ಬೆಳೆಯಲ್ಲಿ ನಾವು ಗಮನಿಸಬೇಕಾದ ಅಂಶ ಯಾವುದು ಅಂದ್ರೆ, ಮೊದಲನೇದಾಗಿ ಈಗ ಸಿಗಟೋಕ ರೋಗ ಅನ್ನೋದು ಅತಿ ಹೆಚ್ಚಾಗಿ ಕಂಡು ಬರೋದ್ರಿಂದಾಗಿ ಅದರಲ್ಲಿ ನಮ್ಮ ಬಾಳೆಯಲ್ಲಿ ಯಾವ್ಯಾವ ಲಕ್ಷಣಗಳು, ಆ ರೋಗದ ಲಕ್ಷಣಗಳು ಯಾವ ರೀತಿ ಕಾಣ್ತವೆ ಅಂತ ನೀವು ನೋಡ್ಬೋದು. ಮೊದಲನೇದಾಗಿ ಆ ರೋಗ ಮೊದಲು ಲಕ್ಷಣಗಳು ಯಾವ ರೀತಿ ಕಾಣುತ್ತೆ ಅಂದ್ರೆ, ಮೊದಲು ಕಾಂಡದಲ್ಲಿ ಕಾಣುತ್ತೆ. ಕಾಂಡದಲ್ಲಿ ಯಾವ ರೀತಿ ಕಾಣುತ್ತೆ ಅಂದ್ರೆ, ವಯಸ್ಸಾದ ಎಲೆಗಳು, ನಿಮ್ಗೆ ಗೊತ್ತಿರಂಗೆ ಬುಡದಲ್ಲಿ ಕಾಣುವಂತ ವಯಸ್ಸಾದ ಎಲೆಗಳ ಮೇಲೆ ಪರಿಣಾಮ ಹೆಚ್ಚು ಬೀರುತ್ತೆ. ನೋಡ್ಬೋದು ನೀವು ಇದೇ ರೀತಿ ಎಲೆ ಚುಕ್ಕಿ ರೋಗ ಕಂಡಾದ್ಮೇಲೆ ಈ ಒಂದು ಈಗೇನ್ ವಯಸ್ಸಾದ ಎಲೆ ಕೆಳಗಡೆ ಇರುತ್ತೋ ಇದರಿಂದಾಗಿ ಇದು ಮುಗಿದ್ಮೇಲೆ ತದನಂತರ ನೆಕ್ಸ್ಟ್ ಮುಂದೆ ಮೇಲ್ಗಡೆ ಮೊದಲ ಎಲೆ ಆದ್ಮೇಲೆ ಮೇಲ್ಮೇಲೆ ಅದೇ ರೀತಿ ಅತಿ ಹೆಚ್ಚಾಗಿ ಅದು ಅದೇ ರೀತಿಲಿ ಮೇಲ್ಗಡೆನೂ ಬರ್ತಾ ಬರ್ತಾ ಇದೇನೋ ಒಂದು ಕಾಂಡ ಇರುತ್ತೆ, ಕಾಂಡದಿಂದ ಎಲೆ ವಯಸ್ಸಾದ ಎಲೆಯಿಂದ ಮೇಲ್ಗಡೆ ಬರ್ತಾ ಬರ್ತಾ ಆ ರೋಗ ಅತಿ ಹೆಚ್ಚಾಗಿ ಹರಳಕ್ಕೆ ಜಾಸ್ತಿ ಆಗುತ್ತೆ. ಇದನ್ನ ನಾವ್ ಯಾವ ರೀತಿ ನಿಯಂತ್ರಿಸಬೇಕು ಮತ್ತೆ ಯಾವ ಕಾರಣಕ್ಕಾಗಿ ಈ ರೋಗ ಅತಿ ಹೆಚ್ಚಾಗಿ ಬರುತ್ತೆ ಅನ್ನೋದೊಂದು ತಿಳಿಸ್ತೀನಿ. ಅದೇ ರೀತಿಲಿ ಏನು ಮೊದಲನೇ ಬುಡ ನೋಡಿದ್ರು ವಯಸ್ಸಾದ ಎಲೆಗಳಿಗಿಂತ ಮೇಲ್ಗಡೆ ಬರ್ತಾ ಬರ್ತಾ ಈ ತರ ಆಗಿ ಗಿಡ ನೋಡಿ ಈ ತರ ಆಗಿದೆ. ಇದು ಅಂದ್ರೆ ಇದ್ರಲ್ಲಿರುವಂತ ಎಲ್ಲಾ ಅಂಶಗಳನ್ನೆಲ್ಲ ಎಳ್ಕೊಂಡು ರೋಗಕ್ಕೆ ತುತ್ತಾಗಿರುವಂತ ಗಿಡ. ಯಾವ ಕಾರಣಕ್ಕೆ ಈಗ ಈ ತರ ಕಾಯಿಲೆ ಆಗುತ್ತೆ ಹಾಗೂ ರೋಗ ಯಾಕೆ ಈ ತರ ಲಕ್ಷಣಗಳು ಕಾಣುತ್ತೆ ಅನ್ನೋದ್ರ ಬಗ್ಗೆ ಒಂದು ಹೇಳ್ತಾ ಇದೀನಿ. ಮೊದಲನೇದಾಗಿ ಏನು ಅಂದ್ರೆ, ಅತಿ ತೇವಾಂಶ ಹೆಚ್ಚಾಗಿರೋದ್ರ ಕಾರಣದಿಂದಾಗೂ ಈ ತರ ಆಗೋ ಸಾಧ್ಯತೆನೂ ಜಾಸ್ತಿ ಇರುತ್ತೆ. ಹಾಗೂ ಈಗ ಏನು ಮೇ ತಿಂಗಳು ಜೂನ್ ತಿಂಗಳಲ್ಲಿ ನಾವು ಹಾಕಿರ್ತೀವಿ, ಅತಿ ಹೆಚ್ಚಾಗಿ ತೇವಾಂಶ ಇರೋ ಕಾರಣದಿಂದಲೂ ಆಗುತ್ತೆ. ಈಗ ಅತಿ ಹೆಚ್ಚಾಗಿ ಗಾಳಿ ಬೀಸುವ ಕಾರಣದಿಂದಲೂ ಆಗುತ್ತೆ. ಪ್ರಮುಖವಾಗಿ ಏನು ಅಂದ್ರೆ, ನಾವೀಗ ಗಾಳಿ ಬೀಸೋದೇನು ಅಂದ್ರೆ, ನಾವು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ 6 ಅಥವಾ 7 ಅಡಿ ದೂರ ಇಡೋದ್ರಿಂದ ಗಾಳಿ ಬೀಸೋದ್ರಿಂದ ಯಾವುದೇ ರೀತಿ ರೋಗ ಲಕ್ಷಣ ಕಾಣಲ್ಲ. ಅದೇನಾಗುತ್ತೆ ಅಂದ್ರೆ, ನಾವು ಹತ್ತತ್ರ ಈ 3 ಅಡಿ 4 ಅಡಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ, ತೇವಾಂಶ ಹೆಚ್ಚಿದ್ದು ಗಾಳಿ ಆಡಲು ಸಾಧ್ಯವಾಗದಿದ್ದಾಗ ಏನಾಗುತ್ತೆ ಅಂದ್ರೆ ರೋಗ ಲಕ್ಷಣಗಳು ಅತಿ ಹೆಚ್ಚಾಗಿ ಈ ಬಾಳೆ ರೋಗದಲ್ಲಿ ಚುಕ್ಕಿ ರೋಗ ಅಥವಾ ಸುಗಟಕ ರೋಗ ಅನ್ನೋದು ಎಂಬುದು ಜಾಸ್ತಿ ಆಗುತ್ತೆ. ಈಗ ಏನೀಗ ಸುಗಟಕ ರೋಗ ಅಥವಾ ಚುಕ್ಕಿ ರೋಗ ಅನ್ನೋದು ಅತಿ ಹೆಚ್ಚಾಗಿ ಬಾಳೆಗಳಲ್ಲಿ ಕಂಡುಬರ್ತಿರೋದ್ರಿಂದ ರೈತರಿಗೆ ತುಂಬಾ ನಷ್ಟ ಆಗೋ ಸಾಧ್ಯತೆನೂ ಜಾಸ್ತಿ ಆಗ್ತೈತೆ. ಅದರಿಂದಾಗಿ ಫಲವತ್ತತೆನೂ ಕಮ್ಮಿಯಾಗಿ ಬೆಳೆದಿರೋಂಥ ಬೆಳೆಗೆ ಬೆಲೆನೂ ಸಿಗದಂತೆ ಅತಿ ಹೆಚ್ಚು ರೀತಿಯಲ್ಲಿ ನಷ್ಟ ಉಂಟಾಗ್ತೈತೆ. ಅದಕ್ಕೆ ಒಂದು ಸೂಕ್ತ ಪರಿಹಾರ ಯಾವುದು ಅಂದ್ರೆ, ಈಗ ನಿಮ್ಗೆ ಗೊತ್ತಿರಂಗೆ ನೀವು ಈಗ 6 ಅಡಿ 7 ಅಡಿಯಿಂದ ದೂರದಿಂದಾಗಿ ಒಂದೊಂದು ಬಾಳೆ ಬುಡವನ್ನು ನೆಡೋದ್ರಿಂದಾಗಿ ಉತ್ತಮವಾದ ರೀತಿ ಒಂದು ಬೆಳೆನೂ ಬರುತ್ತೆ. ಅದೇ ರೀತಿಲಿ ಏನು ಅಂದ್ರೆ, ಈಗ ರೋಗ ಲಕ್ಷಣಗಳು ಕಂಡುಬಂದಂತೆ ಅದಕ್ಕೆ ಅತಿ ಬೇಗವಾಗಿ ನಾವು ಸಿಂಪಡಿಸಬೇಕಾದ ಔಷಧಿಗಳನ್ನ ಆಗ್ಲಿ, ಅದಕ್ಕೆ ಬೇಕಾದಂತ ಒಂದು ರಾಸಾಯನಿಕ ವಸ್ತುನೇ ಆಗಲಿ ಬೇಗ ಬಳಸೋದ್ರಿಂದ ಒಂದು ಉತ್ತಮವಾದ ಬೆಳೆ ಬೆಳೆಯೋದು ಒಂದು ಸೂಕ್ತ. ಯಾವ ಕಾರಣಕ್ಕೆ ಅತಿ ಹೆಚ್ಚಾಗಿ ರೋಗ ಬರ್ತೈತೆ ಅಂದ್ಮೇಲೆ ಅಂದ್ರೆ, ಒಂದು ಅತಿ ತೇವಾಂಶ ಹೆಚ್ಚಾಗ್ತೈತೆ ಅನ್ನೋ ಒಂದು ಕಾರಣದಿಂದಾಗಿ, ಇಲ್ಲ ಹತ್ತಿರ ಇರೋದ್ರಿಂದಲೇ ಆಗ್ಲಿ, ಇಲ್ಲ ಗಾಳಿಯಿಂದ ಬರುವಂತ ಬೇಗ ಹರಡೋದ್ರಿಂದಲೇ ಆಗ್ಲಿ, ಇಲ್ಲ ಒಂದು ಗಿಡದಲ್ಲಿರುವಂತ ರೋಗ ಇನ್ನೊಂದು ಗಿಡಕ್ಕೆ ಅತಿ ಹೆಚ್ಚು ಬೇಗವಾಗಿ ಅದಕ್ಕೆ ತಲುಪೋದ್ರಿಂದಾಗಿ ಈ ಕಾರಣದಿಂದ ಉಂಟಾಗ್ತೈತೆ. ನಾವ್ ಏನ್ ಮಾಡ್ಬೇಕು ಅಂದ್ರೆ ಅದಕ್ಕೆ ಮುಂಚೆ ಬಂದಿರೋಂತ ರೋಗ ಬಂದಿರುವಂತ ಎಲೆಗಳನ್ನ ಮುಂಚೆನೆ ಅದನ್ನ ಕಟ್ ಮಾಡ್ಬಿಟ್ಟು ಎಸೆದ್ ಬಿಡಬೇಕು. ಅವಾಗ ಅದು ಗಿಡದ ಒಂದು ರಕ್ಷಣೆಯನ್ನು ಮಾಡಕ್ ಸಹಾಯವಾಗುತ್ತೆ. ಅದೇ ರೀತಿಲಿ ನಾವು ಈಗ ಸುಗಟಕ ರೋಗ ಅಥವಾ ಚುಕ್ಕಿ ರೋಗಕ್ಕೆ ಯಾವ ರೀತಿ ಒಂದು ಮದ್ದನ್ನು ನಾವು ಬಳಸಬೇಕು ಅಂತ ಒಂದು ವಿಡಿಯೋ ತೋರಿಸ್ತಾ ಇದ್ದೀನಿ. ಈಗ ಏನು ರೋಗ ಲಕ್ಷಣಗಳು ಕಾಣ್ತಿದೆ, ಅದಕ್ಕೊಂದು ರಾಸಾಯನಿಕ ವಸ್ತುವಾಗಿ ಬಳಸೋದ್ರಿಂದ ಒಂದು ಉತ್ತಮವಾದ ರೀತಿಯ ರೋಗವನ್ನು ನಾವು ಕಳೆಯಕ್ಕೆ ಯಾವ ರೀತಿ ಒಂದು ತಯಾರಿ ಮಾಡಿದ್ದೀವಿ ಅಂದ್ರೆ, ಮೊದಲನೇದಾಗಿ ನಾವು ಹಾಕಿರೋದು 200 ಬುಡ ಬಾಳೆಲಿ. ನಾವು ಅದಕ್ಕೆ ಯಾವ ರೀತಿ ಈಗ ಕಾರ್ಯನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ಒಂದು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ 200 ಲೀಟರ್ ಹಿಡಿಯುವಂತ ಒಂದು ಡ್ರಮ್ ನ ತಗೊಂಡಿದ್ದೀನಿ. ಯಾಕೆಂದ್ರೆ ಈಗ ಕಲ್ಸಕ್ಕೆ ಆಗ್ಲಿ ಔಷಧಿಯನ್ನ ಸಿಂಪಡಣೆ ಮಾಡಕ್ಕಾಗ್ಲಿ ಈ ಒಂದು ಉತ್ತಮ ರೀತಿಯ ಸಹಾಯವಾಗುತ್ತೆ ಅಂತೇಳಿ ನಾವು ಯಾವ ರಾಸಾಯನಿಕ ಬಳಸಿದೀವಿ ಅಂದ್ರೆ, ಒಂದು ಶೀಲ್ಡ್ ಎಂಬುದನ್ನು ಒಂದು ಫಸ್ಟ್ ಒಂದು ಬಕೆಟ್ ನಲ್ಲಿ, ಯಾಕೆಂದ್ರೆ ಈಸಿಯಾಗಿ ಇದು ಮಿಶ್ರಣಗೊಳ್ಬೇಕಲ್ಲ, ಅದರಿಂದಾಗಿ ಒಂದು ಶೀಲ್ಡ್ ಅನ್ನೋ ಕಂಪ್ನಿಯೊಂದು ಒಂದು ರಾಸಾಯನಿಕ ವಸ್ತುವನ್ನು ಬಳಸಿದೀನಿ. ಅದೇ ರೀತಿಲಿ ಮ್ಯಾಂಗೋ ಜಿಬ್ ಅನ್ನೋದು ನಿಮ್ಗೆಲ್ಲ ಗೊತ್ತಿರುತ್ತೆ, ಅದೊಂದು ರಾಸಾಯನಿಕ ವಸ್ತುವನ್ನು ಬಳಸಿದೀನಿ. ನಂತರ ಕವಾಚ ಎಂಬುದನ್ನು ಲಿಕ್ವಿಡ್ ಅನ್ನೋದು ಏನಿರುತ್ತೆ ರಾಸಾಯನಿಕ ವಸ್ತು ಅದನ್ನೊಂದು ಬಳಸಿದೀನಿ. ಅದೇ ರೀತಿಲಿ ಸರಿಯಾದ ರೀತಿಯಲ್ಲಿ ಮಿಶ್ರಣಗೊಳ್ಬೇಕು. ನಾವು ಹಾಕಿರುವಂತಹ ಮೂರು ರಾಸಾಯನಿಕ ವಸ್ತುಗಳು ಸಮಾನಾದ ರೀತಿಯಲ್ಲಿ ಮಿಶ್ರಣಗೊಳ್ಳೋದ್ರಿಂದ ಏನಾಗುತ್ತೆ ಅಂದ್ರೆ, ನಾವು ಹಾಕುವ ಸಿಂಪಡಣೆ ಮಾಡುವಂತಹ ಈ ಒಂದು ರಾಸಾಯನಿಕ ವಸ್ತುವಿಂದಾಗಿ ಈ ಕೀಟನಾಶಕಗಳು ಏನಿದೆ, ಈ ಚುಕ್ಕಿ ರೋಗ ಆಗ್ಲಿ, ಈ ಬೆಂಕಿ ರೋಗ ಅಂತ ಒಂದು ಸುಗಟಕ ರೋಗ ಎಂಬುದೊಂದು ರೋಗದ ಲಕ್ಷಣ ನಾವು ಇದನ್ನ ನಿವಾರಿಸ್ಕೋಬೇಕಾಗಿ ಇದೊಂದು ವಿಧಾನ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಈಗ ನಾವೇನೀಗ ಒಂದು ಬಕೆಟ್ ನಲ್ಲಿ ಎಲ್ಲ ರಾಸಾಯನಿಕ ವಸ್ತುಗಳನ್ನ ಮಿಶ್ರಣ ಮಾಡಿದೀವಿ, ಅದನ್ನ ನಾವು ತಂದಿರುವಂತ ಒಂದು ಡ್ರಮ್ 200 ಲೀಟರ್ ಒಂದು ಡ್ರಮ್ಮಿಗೆ ಪೂರಾ ಮಿಶ್ರಣ ಮಾಡುವುದು. ಯಾವ ಕಾರಣಕ್ಕೆ ಅಂದ್ರೆ, ನಾವು ಮಿಶ್ರಣ ಮಾಡಿರುವಂತಹ ಒಂದು ರಾಸಾಯನಿಕ ವಸ್ತು ಎಲ್ಲ ಸೇರ್ಪಡೆ ಆಗಿರೋದ್ರಿಂದ ನೀರಿನಲ್ಲಿ ಒಂದಕ್ಕೆ ಇಳುವಿಕೆ ಆಗೋದ್ರಿಂದಾಗಿ ಒಂದು ಇದಾಗುತ್ತೆ. ಅದರಿಂದಾಗಿ ಈಗ ನಾವು ಒಂದು ಕೋಲಿನ ಸಹಾಯದಿಂದಾಗ್ಲಿ ಒಂದು ವಸ್ತುವನ್ನು, ಈಗ ನಿಮ್ಗೆ ಗೊತ್ತಿರೋ ಹಾಗೆ ನಾನು ಈಗ ಒಂದು 200 ಲೀಟರ್ ಬಾರಲ್ ಹಾಕಿರೋದ್ರಿಂದಾಗಿ ಆ ಮಿಶ್ರಣ ಆಗಿರುವಂತ ರಾಸಾಯನಿಕ ವಸ್ತುವನ್ನು ಒಂದು ಕೋಲಿನ ಸಹಾಯದಿಂದ ಏನ್ ಮಾಡ್ತೀವಿ ಅಂದ್ರೆ, ಫಸ್ಟ್ ಅದನ್ನ ಮಿಶ್ರಣ ಮಾಡ್ಕೋಬೇಕು, ಎಲ್ಲದು ಒಂದು ಸೇರಂಗೆ. ಅದಾದ್ಮೇಲೆ ನಾವೀಗೇನು ಸುಗಟಕ ರೋಗಕ್ಕೆ ಒಂದು ಮದ್ದನ್ನು ಮಾಡ್ತಿದೀವಿ, ಅದನ್ನ ಯಾವ ರೀತಿ ಈಗ ಒಂದು ಬಾಳೆಗೆ ಸಿಂಪಡಣೆ ಮಾಡ್ಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ.
ಮೊದಲನೇದಾಗಿ ರೋಗ ಬಂದಿರುವಂತಹ ಗಿಡಗಳಿಗೆ ಹಾಕೋದ್ಕಿಂತಾಗಿ ಮುಂಚೆಯಾಗಿ ನಾವೇನ್ ಮಾಡ್ಬೇಕು ಅಂದ್ರೆ ಎಲ್ಲವಕ್ಕೂ ಸಿಂಪಡಣೆ ಮಾಡೋದು ಉತ್ತಮ. ಯಾಕೆಂದ್ರೆ ಈಗ ಒಂದಕ್ಕೆ ಬಂದಿರೋ ರೋಗ ಇನ್ನೊಂದಕ್ಕೆ ಗಾಳಿ ಮುಖಾಂತರ ಹರಡುವುದು. ಈಗ 6 ಫೀಟ್ ಹತ್ರ ಇರೋದ್ರಿಂದಾಗಿ ಒಂದರಿಂದ ಒಂದು ಆಗೋದ್ರಿಂದ ಈಗ ಏನ್ ಮಾಡ್ಬೇಕು ಅಂದ್ರೆ ನಾವು ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಲೀಟರ್ ನಾವು ಸಿಂಪಡಣೆ ಮಾಡ್ತಿರುವಂತ ರಾಸಾಯನವಾದ ಶೀಲ್ಡ್ ಮತ್ತು ಕವಾಚ ಹಾಗೂ ಮ್ಯಾಂಕೋಜಿಪ್ ಅನ್ನೋ ಒಂದು ಅಂಶವನ್ನ ಪ್ರತಿಯೊಂದು ಬುಡಕ್ಕೂ ಈ ರೀತಿ ಒಯ್ತಾ ಬರ್ಬೇಕು. ಅದೇ ರೀತಿಲಿ ಈಗ ರೋಗ ಬಂದಿರುವಂತ ಗಿಡಗಳಿಗೆ 2-2 ಲೀಟರ್ ಅಂತ ರಾಸಾಯನಿಕ ವಸ್ತುವನ್ನು ಸಿಂಪಡಣೆ ಮಾಡಿ, ಅದೇ ರೀತಿಲಿ ಬರ್ದಿರೋಂತ ಗಿಡಗಳಿಗೂ 1 ಲೀಟರ್ನ ನಾವು ಸಿಂಪಡಣೆ ಮಾಡಬೇಕು. ಕಾರಣ ಇಷ್ಟೇನೆ, ಬಂದಿರುವಂತ ರೋಗದ ಗಿಡಗಳಿಂದಾಗಿ ಮತ್ತೊಂದು ಗಿಡಗಳಿಗೆ ಗಾಳಿಯ ಮುಖಾಂತರ ಈ ರೋಗವನ್ನು ಹರಡೋದ ಕಾರಣದಿಂದಾಗಿ ಅದನ್ನು ತಡೆಗಟ್ಟಲು ಪ್ರತಿಯೊಂದು ಗಿಡಕ್ಕೂ ಒಂದೊಂದು ಲೀಟರ್ ಅನ್ನು ಸಿಂಪಡಣೆ ಮಾಡೋದ್ರಿಂದಾಗಿ ಯಾವುದೇ ರೀತಿಯ ರೋಗ ಲಕ್ಷಣಗಳು ಕಾಣದಂತೆ ನಮಗೆ ಸಹಾಯಕವಾಗುತ್ತದೆ. ಇದೇ ರೀತಿಯಲ್ಲಿ ಪ್ರತಿಯೊಂದು ಗಿಡಕ್ಕೂ ರಾಸಾಯನಿಕ ವಸ್ತುವಾದಂತಹ ನಾವು ಹೇಳಿರುವಂತಹ ಒಂದು ವಸ್ತುವನ್ನು ಬಳಸೋದ್ರಿಂದಾಗಿ ಈ ಸುಗುಟಕ ರೋಗ ಅಥವಾ ಹಲವಾರು ರೀತಿಯ ರೈತರು ಹೇಳುವಂತಹ ಬೆಂಕಿ ರೋಗವನ್ನು ತಡೆಗಟ್ಟಲು ಸೂಕ್ತ ಕ್ರಮವಾಗುತ್ತದೆ. ಧನ್ಯವಾದಗಳು ನನ್ನೆಲ್ಲ ರೈತರಿಗೆ.